ಮಾಜಿ ಸೈನಿಕ. ಈಗ ಇದೇ ಜುಲೈ ಇಪ್ಪತ್ತಾರರಂದು ಎಲ್ಲ ದೇಶಾದ್ಯಂತ ಕಾರ್ಗಿಲ್ ವಿಜಯೋತ್ಸವ, ವಿಜಯ್ ದಿವಸ್ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಆ ವಿಜಯ್ ದಿವಸ್ ಒಂದು ಖುಷಿ ಸಮಯದಲ್ಲಿ ನಾನು ಈ ಮೂಲಕ ನಿಮಗೆ ಒಂದು ದುಃಖದಿಂದ ಹೇಳ್ಬೇಕಾಗುತ್ತೆ. ಇಪ್ಪತ್ತ ಐದು ವರ್ಷ ನನಗೆ ನನ್ನ ಕಾಲ್ಗೆ ಪೆಟ್ಟು ಬಿದ್ದು ಇಪ್ಪತ್ತೈದು ವರ್ಷ ಕಳೆದಿದೆ. ಇನ್ನಿಗೂ ನನಗೆ ಸಿಗಬೇಕಾದಂಥ ನ್ಯಾಯ ಸಿಕ್ಕಿಲ್ಲ. ಆದ್ರಿಂದ ತಮ್ಮ ಮುಖಾಂತರ ನಾನು ತಮ್ಮ ಮೂಲಕ ಬೇಡ್ಕೊಳ್ಳೋದೇ ಅಂದ್ರೆ, ಎಲ್ಲ ವಿಚಾರ ನಿಮಗೆ ಗೊತ್ತಿದೆ, ಆಗು ಹೋಗಿರೋದೆಲ್ಲಾನು. ಮುಂದೆ ಇಪ್ಪತ್ತು ಕಾರ್ಗಿಲ್ ವಿಜಯೋತ್ಸವ ದಿನ ದಿನದ ಒಳಗೆ, ಇಪ್ಪತ್ತಾರರ ಒಳಗೆ ನನಗೆ ಸಿಕ್ಕಬೇಕಾದಂಥ ಸವಲತ್ತುಗಳು ಸಿಗದೇ ಇದ್ರೆ ಇಪ್ಪತ್ತಾರರಂದು ನನಗೆ ಕರಾಳ ದಿವಸವಾಗಿರುತ್ತದೆ. ಅಂದು ಇಪ್ಪತ್ತಾರರಂದು ಆಮರಣಾಂತರ ಉಪವಾಸ ಸತ್ಯಾಗ್ರಹ ಸಹ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕಾಗಿ ತಮ್ಮ ಮುಖಾಂತರ ಬೇಡೋದೇ ಅಂದ್ರೆ, ಇಪ್ಪತ್ತಾರರೊಳಗೆ ಈಗಲಾದರೂ ತಮ್ಮ ಮುಖಾಂತರ ನನಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇಕ್ಕಿ ಈ ಕೊನೆ ಕೊನೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಇದು ನಾನು ಬಂದು ಈಗ ಏಳೆಂಟು ತಿಂಗಳಾಗ್ತಾ ಬಂತು. ನಾನು ಬಂದಮೇಲೆ ಒಂದು ಎರಡು ಸಲ ಬಂದಿದ್ದಾರೆ ನನ್ನ ಹತ್ರ. ಎರಡು ಸಲ ಬಂದ ಮೇಲೆ ನಾನು ಕೂಡಲೇ ತಹಶೀಲ್ದಾರ್ ಚಿಂತಾಮಣಿಗೆ ತಿಳಿಸಿದ ಮೇಲೆ ಅವರು ಕೂಡ ಜಮೀನನ್ನು ಕೊಡೋದ್ರ ಬಗ್ಗೆ ಈಗ ಆಲ್ರೆಡಿ ಕ್ರಮ ವಹಿಸ್ತಾ ಇದ್ದಾರೆ. ಈ ಹಿಂದೆನೂ ಕೂಡ ಚಿಂತಾಮಣಿ ತಹಶೀಲ್ದಾರ್ ಲ್ಯಾಂಡ್ ಗುರುತಿಸಿದ್ದಾರೆ. ಬಟ್ ಆ ಲ್ಯಾಂಡ್ ಕಲ್ಲು ಮರಟಿಯಿಂದ ಕೂಡಿದೆ ಅಂತೇಳ್ಬಿಟ್ಟು ಅದು ಕೃಷಿ ಮಾಡೋಕ್ಕೆ ಯೋಗ್ಯ ಅಲ್ಲ ಅಂತೇಳ್ಬಿಟ್ಟು ಅವರೇ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ಆಲ್ಟರ್ನೇಟ್ ಲ್ಯಾಂಡನ್ನು ಕೊಡೋದ್ರ ಬಗ್ಗೆ ಕ್ರಮ ವಹಿಸ್ಬೇಕು.
ಸರ್, ಎರಡು ಬಾರಿ ಸಿ ಎಮ್ಗೆ ಮನವಿ ಸಲ್ಲಿಸಿದ್ದಾರೆ.
ಹ್ಞೂ ಅದೇ ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ ನೀವು
ಜನತಾ ದರ್ಶನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಜನತಾ ದರ್ಶನದಲ್ಲಿ ಕೂಡ ಅರ್ಜಿ ಕೊಟ್ಟಿದ್ದಾರೆ. ಖಂಡಿತ ಈ ಅರ್ಜಿ ಮೇಲೆ ಕೂಡಲೇ ಕ್ರಮವನ್ನು ತೆಗೆದುಕೊಳ್ತೀವಿ.
ಮೊದಲ ಆದ್ಯತೆ ಇವ್ರಿಗೆ.
ಖಂಡಿತ ಕೊಡೋಣ. ಹಾಂ, ಮೊದಲ ಆದ್ಯತೆಯನ್ನು ಕೊಡ್ತೀವಿ. ಹ್ಞೂ, thank you.